Hi everyone, welcome back to my vlog. ಇವತ್ತು ನಾನು Daily vlog ಮಾಡ್ತಾಯಿದ್ದೀನಿ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಹೊಸಬ್ರೇನಾದ್ರು ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ.
Ma'am, you brought fish.
No, that's leaking, Ayush. That pot which we bought, that rectangular one, no?
Mm.
It's leaking. That's why I want to change that.
Full ಹಿಂದೆ ಈಗ ಒಂಚೂರು ಹಿಂದೆ ಹಿಂಗೆ ಮಾಡುತ್ತೆ. ಸುಮಾರು ದಿವಸದಿಂದ ಹೇಳ್ತಾ ಇದ್ದೆ ಶೋಭಾ ಮ್ಯಾಮ್ಗೆ ಮೆಹಂದಿ ಹಾಕ್ಕೊಡ್ತೀನಿ ಅಂತೇಳಿ, ಬಟ್ ಫ್ರೀನೇ ಆಗ್ತಾಯಿರಲಿಲ್ಲ. ಇವತ್ತು ಹೇಗಿದ್ರು ಸಂಡೇ ಅಲ್ವಾ, ಬರ್ತೀನಿ ಅಂತಂದಿದ್ರು. ಸರಿ ಹಾಕೊಡೋಣ ಅಂತೇಳಿ ಹಾಕೊಡ್ತಾ ಇದ್ದೀನಿ. ಮೆಹಂದಿನ ಅವ್ರ ಮನೆಯಿಂದಲೇ ಮಾಡ್ಕೊಂಡು ಬಂದಿದ್ದರು. ನಿನ್ನೆ ನೈಟೇ ಮೆಹಂದಿ ಎಲ್ಲ ಕಲಸಿಡಿ ಅಂತ ಹೇಳಿದ್ದೆ, ಇಟ್ಟಿದ್ರು. ನಾನು ಮೆಹಂದಿ ಪ್ಯಾಕ್ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ಆಲ್ರೆಡಿ ನಾನು ಪೋಸ್ಟ್ ಮಾಡಿದ್ದೀನಿ. ನೀವೇನಾದರೂ ಆ ವಿಡಿಯೋ ನೋಡಬೇಕು ಅಂತ ಹೇಳಿದ್ರೆ ನಾನು ಎಂಡ್ ಕಾರ್ಡಲ್ಲಿ ಹಾಕಿರ್ತೀನಿ. ಇಂಟ್ರೆಸ್ಟ್ ಇರೋರು ಒಂದ್ಸಲ ಆ ವಿಡಿಯೋನ ಚೆಕ್ ಮಾಡಿ.
Curds and something.
ಏನು ಹಾಕಿದ್ರಾ?
Curds, okay then.
ಇನ್ನೊಂಚೂರು ನುಣ್ಣಗಾಡಿಸ್ಬೇಕಾಯ್ತು ಮೆಂತ್ಯ ಅಲ್ವಾ?
ಅಲ್ಲ.
ಸರಿ ಸರಿ ಸರಿ. ಮೆಂತ್ಯ ಅದು ನೆಂದರೆ ಜಾಸ್ತಿ ಆಗುತ್ತೆ, ಅದರಲ್ಲೂ ಪೇಸ್ಟ್ ಮಾಡ್ತಾ ಮಾಡ್ತಾ ಒದಗುತ್ತೆ ಅದು. ಈ ಇದ್ರ ಥರ ನಾವು ಇಡ್ಲಿಗೆ ಇದಾಡ್ತೀವಲ್ಲ, ಉದ್ದನ್ ಬೇಡ.
ಹಾ. రండి ఒకసారి ఇంటికి.
వస్తానండి.
Ayush, I wanted one from the
ಎರಡು ಕಿವಿಗೆ ಅಮೃತ ಬರುತ್ತೆ.
Take out that, Ayush, come here, I'll show you that.
ನೀನೇ ಏನದು?
Ma'am, you tell I will search.
ನೀನೇ ನೀನೇ
ನೀ ನಾನಾಗೆ ನಾನು ನೀನಾಗೆ, what is ಅದು ಇದು
ಏನದು?
Ma'am, Pullinga Strilinga Napumsakalinga.
Priya వాటి. ಏ ನೋ, ವೇಟ್ ವೇಟ್.
ಏ ಯಾವ್ದು ಸಾಂಗ್ ಹೇಳ್ತಾ ಇದ್ದಾರೆ, ಕನ್ನಡ ಓಲ್ಡ್ ಸಾಂಗ್.
ಏ
ನೀನಾದೆ ನಾ ನೀನಾದೆ.
ಸಿ, ಇದೇನಂತ ಲಾಗ್ ಹಾಕಿದ್ದೀರಾ?
ಟೈಪ್ ಮಸ್ತ
ಇದು
Sunday vlog.
ಇದ್ದ
Sunday ಲಾಗ
ಈ ಥರ ಎಲ್ಲಾನು ಐತೆ.
అండి. యాడున్నావు? రూపీ ఉండాడండి జతకి. ఆ ఇది వాడిది అదో గెస్సే అడిగినాడు కదా, దాన్ని అదే ఆయుష్ దగ్గర అడిగేసి అది గూగుల్లో చూసుకొస్తాను. వాడిని ఒక నిమిషం పిలు.
ಬರೋದು ಕೇಳಿ ಇಲ್ಲೇನೆ.
Seven fifteen, sorry, five fifteen.
ఏ Six thirty మా.
ನಾನು ಜಾಸ್ತಿ ಆಯ್ತು ಅಷ್ಟೊಂದು ಆಡ್ಸಿಲ್ಲ.
ಏನು ಮಾಡಿ ಗೊತ್ತಾ, ತಲೆಗೆ ನೀರು ಹಾಕೊಳ್ಳೋದ್ರಿಂದ ತಲೆ ವಿಷಯ ತಲೆ ಕೆಳಗೆ ಇಟ್ಬಿಡಿ, ತಲೆನ ಚೆನ್ನಾಗಿ ಹೋಗ್ಲಿ, ಅದು ಜಾಸ್ತಿ ಇದೆ.
ತಣ್ಣೀರು.
ತಣ್ಣೀರಲ್ಲ, ಮೀ ಸಾಕಷ್ಟು.
How much you put?
ಏನೇನು ಜಾಸ್ತಿ ಇಲ್ವಲ್ಲ.
Ah.
I didn't know the quantity, no.
ಎರಡು ಸ್ಪೂನ್ ಮ್ಯಾಮ್ ಮಾಮೂಲಿ.
Mm-hmm.
ಇದು ಮಳೆ ಬಂದಿದ್ದ ಆಗಿರೋದಕ್ಕೆ
ತಣ್ಣಗೆ ಹಾಕು. ಯಾವುದು?
ವೈಟ್ ವೈಟ್ ಆಗಿದೆ.
ಮಮ್ಮ, ಡಿಸೈನೇ ಆ ಥರ ಅದು.
ಏ, ಮಧ್ಯ ಮಧ್ಯೆ ವೈಟ್ ವೈಟ್ ಆಗಿದೆಯಲ್ಲಮ್ಮ, ಅದು ಹೇಳ್ತಿರೋದು.
ಹ್ಞೂ, ಅದೇ ಮತ್ತೆ ಮತ್ತೆ ವೈಟ್ ಆಗಿದೆ ಡಿಸೈನು.
ನೋಪ, thanks ನೀವು.
Ayush, I go mad very soon. You have seen those white patches I'm telling about.
Five cups is there for whom?
ಅತ್ತಮ್ಮ ಅವರು, ಅವ್ರ ಹೆಸರೇನು?
ಲಕ್ಷ್ಮಿ ಆಂಟಿ.
ಲಕ್ಷ್ಮಿ ಆಂಟಿ, ಪ್ರಿಯಾ, ಆಯುಷ್, ರೂಪಿ. ಅಜ್ಜಿ ಆಯ್ತು. ಅವರು correct four o'clock tea time.
Four ಅಲ್ಲ, five.
Five.
Four thirty five.
Tina.
Coffee coffee ಅವ್ರದ್ದು ಕಾಫಿನೇ.
I like both.
Coffee, tea.
Will not like milk.
Huh?
Milk.
Yeah, I like milk also. With milk only we can do, no coffee, tea.
Milk means no putting what, coffee powder and tea powder.
Ayush, with how many liquids we can do coffee?
I didn't understood the question only.
Means we will do from milk.
ಹತ್ರ ಬಾ.
We'll add milk, no, to do coffee. Huh? Like that, how many liquids we want, we can do?
That in my mother showroom it is there.
Two types, milk and water.
My in my mother showroom it is there.
Bring me one.
It is will be not nice ಯಾರ್.
You tried?
She told. Ma'am, ಒಂಚೂರು ಜಾಸ್ತಿ ಹಾಕೊಡು.
ಹೌದಾ? ಆಯ್ತು, ಜಾಸ್ತಿ ಎಲ್ಲ ನಾನು ಕೊಡೋಣ.
అత్తమ్మ.
ನಿಂದೆಲ್ಲ ಚೆನ್ನಾಗಿ ಬರ್ತದೆ, ನೀನು ಜಾಸ್ತಿ ಕೊಡ್ಬೇಕಾ?
వీడియోలో ರೆಕಾರ್ಡ್ అయింది.
ಯಾವುದು?
ಜಾಸ್ತಿ ಅಂತ ತಗೊಳ್ಳಿ ತಗೊಳ್ಳಿ.
Thank you, Ayush. You got so much of concern.
ಅಯ್ಯೋ, ನಿಮ್ಗೆ ಯಾಕೆ ತೊಂದರೆ? ಏನೋ ತೊಂದರೆ?
No concern.
Chair chair ಕೊಡು ಅಂತೆಗೆ ಇರು ಇರು, ಅಲ್ಲಿ ಗಲೀಜಾಗಿದೆ ಮೆಹಂದಿ ಎಲ್ಲ.
ಇರ್ಲಿ ಬಿಡು, ಇಲ್ಲಿ ಕುತ್ಕೊತೀನಿ.
ಏ, ಗೋ ಬ್ರಿಂಗ್ ಯಾರ್.
ಕಣೋ, ಈ ಕಡೆ ಬಾ, ಈ ಕಡೆ ಬಾ.
ಏನು ಆಗಲ್ಲ ಬಿಡಿ, ಒಗಿತೀವಿ ನಾಳೆ ಬೆಳಗ್ಗೆ ಬಟ್ಟೆ.
ಸ್ವೀ ಏನು ಬೇಕು ಅಂದರೆ ಸ್ವೀಟ್ ಬೇಕು ಅಂತ ನೆಕ್ಸ್ಟ್ ಟೈಮ್ ಮಾಡ್ತೀನಿ.
చెట్లు చూడు. ఏ గూబా, చెట్లు టచ్ చేయకూడదు, ఎస్పెషల్లీ తులసిని.
ಸಾಕಮ್ಮ, ಅಮ್ಮನ್ ಕೊಡು.
ಕೇಳಿ, ಏನಕ್ಕೆ ಮೈಕ್ ಬೇಕು ಕೇಳಿ ಮ್ಯಾಮ್ ಅವನಿಗೆ.
ಕೇಳಿಸಿದೆ.
ఏంటిక్రా?
ನಿಮ್ಮ ಬೈ ಅದು ಏನು ಫನ್ ಕೇಳಿ ನಿಮಗೆ ಡುಮ್ಮಿ.
ఫన్ చేసాక ఏం ఫన్?
About you.
ಕಳು ಕಳು ಕಳು.
Cover.
ఈ చైర్ అక్కలో.
అదమ్మా నువ్వు బాగా కవర్ అయిందావు.
ಏ ಏನು ಹೇಳ್ರಿ?
ಹ್ಮ್.
కవర్ ఆಯ್ತು ఇప్పుడు చూపి.
ఇట్లా.
చూపి తుమ్మ అమ్మ.
ಹ್ಮ್.
ಈಗ ಏನು ನಿಮ್ಮ ಅತ್ತೆ ಸಣ್ಣ ಆದ್ರೆ ರೇಗ್ಸೋದು ಬಿಟ್ಟಿದ್ಯಾ ನೀನು?
Which beat it is this mom's magic?
ಯಾವುದು? ಹ್ಞೂ
What your mother magic? Coffee.
Biscuit is magic.
Huh?
Biscuit is magic.
Then it is mom's magic.
Hmm, that's a biscuit is magic.
It's mom's magic.
M O M not. Mom's S C S.
Mm.
ಅದು ಪಾಕನೇ ಸಪ್ರೇಟ್ ತಗೋಬೇಕು.
ಕಲಿಸ್ಬೇಕದು. ಹ್ಞೂ ಜಾಮೂನ್ ಮಾಡಲ್ಲ ಆ ಥರ ಎಣ್ಣೆಯಲ್ಲಿ ಮಾಡಿಬಿಟ್ಟು ಪಾಕಕ್ಕೆ ಹಾಕೊಂಡು ಅಂದರೆ ಪಾಕದಲ್ಲೇ ಬಿಡೋಂಗಿಲ್ಲ.
ಹ್ಮ್, ಬಿಟ್ಟಿದ್ರಲ್ಲಿ. ಹ್ಮ್.
ಪಾ ಇಲ್ಲ ಇಡಿ, ಎತ್ಕೋತೀನಿ ಇಡಿ. ಪಾಕದಲ್ಲೇ ಪಾಕಕ್ಕೆ ಹಾಕ್ಬಿಟ್ಟು ಒಂದು ಫೈವ್ ಮಿನಿಟ್ಸ್ ಆದಮೇಲೆ ತೆಗಿಯೋದು ಅಷ್ಟೇ.
ತುಂಬ ಸಾಫ್ಟ್ ಆಗ್ಬಾರ್ದು.
ಏನು ಅದಕ್ಕೆ ಜಾಸ್ತಿ ಹೊತ್ತು ಬಿಡಬಾರ್ದು, ಜಾಸ್ತಿ ಹೊತ್ತು ಬಿಟ್ಟರೆ ಸಾಫ್ಟ್ ಆಗುತ್ತೆ. ಅಂದರೆ ಅದು ಏನಾದ್ರು ತಕ್ಷಣ ಸ್ವಲ್ಪ ಸಾಫ್ಟ್ ಅನಿಸುತ್ತೆ, ಒಂದು ಐದು ನಿಮಿಷ ಹೀರ್ಕೋಬೇಕು.
That is French fries and uh, sauce.
ಯಾಕಂದರೆ ಅದು ನಾವು ಲೇಯರ್ layer ಮಾಡಿರ್ತೀವಲ್ಲ, ಎಲ್ಲ ಲೇಯರ್ಗೂ ಸ್ವೀಟ್ ತೊಗೋಬೇಕದು.
You can use for the
ಆಮೇಲೆ ನೀವು ಮತ್ತೆ ತೆಗಿತೀರಲ್ಲ ಪಾಕದಿಂದ, ಅದು ಸ್ವಲ್ಪ ಕ್ರಿಸ್ಪಿ ಆಗಿಬಿಡುತ್ತೆ. ಆಮೇಲೆ ಸ್ಲಿಮ್ಮಲ್ಲಿ ಇಟ್ಕೊಂಡು ಜಾಸ್ತಿ ಹೊತ್ತು ಅದನ್ನು ಫ್ರೈ ಮಾಡಬೇಕು. ಒಳಗಡೆ ಎಲ್ಲನೂ ಕೂಡ ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗಬೇಕು ಅದು.
ಹ್ಮ್, ಚೆನ್ನಾಗಿ ಆಗಿ.
ಇಲ್ಲ ಅಂದರೆ ಏನಾಗುತ್ತೆ, ಮೇಲ್ಗಡೆ ಎಲ್ಲ ಕಲರ್ ಬಂದ್ಬಿಟ್ಟು ಒಳಗಡೆ ಹಸಿ ಹಸಿ ಥರ ಇರುತ್ತೆ.
ಅವಾಗ ಚೆನ್ನಾಗಿರುತ್ತೆ.
ಸ್ಲಿಮ್ಮಲ್ಲಿ ಹ್ಞೂ ಸ್ಲಿಮ್ಮಲ್ಲೇ ಮಾಡಬೇಕು. ಕಟ್ ಮಾಡೋದು.
ಆಮೇಲೆ ಪ್ರೆಸ್ ಮಾಡಬೇಕಾ?
ಹ್ಞೂ ನಾನು ಇದ್ರ ಮಾಡ್ತೇನೆ, ಮನೇಲಿ ಹಿಂಗೆ ಮಾಡಿಬಿಟ್ಟು ಚೂರು ಹಿಂಗೆ ಪ್ರೆಸ್ ಮಾಡಿದಾಗ ಎಣ್ಣೆ ಹಾಕ್ತಾ ಮತ್ತೆ ಉಬ್ಬುತ್ತಲ್ಲ ಅದು ಲೈಟಾಗಿ ಉಪ್ಪು ಹಾಕಿದಾಗ.
ಹ್ಮ್. ಹಾಂ.
ನಂದು ಯೂಟ್ಯೂಬಲ್ಲಿ ಟ್ವೆಂಟಿ ತ್ರೀ ತೌಸಂಡ್ ಹೋಗ್ತದೆ ಅದೊಂದೇ video, twenty three thousand views ಆಗಿದೆ.
ಅದೇ.
Top one.
ಹ್ಞೂ
Top one. Most viewed video.
Over. Yeah.
ಅದನ್ನ ನೋಡಿ ನೋಡಿ ಅದಕ್ಕೆ ಬಾವ ಎರಡು ಚಬ್ಬಿ ಚಬ್ಬಿ ಆಗಿದೆ ಅಲ್ವಾ ಅವಳಿಗೆ, ಅದಕ್ಕೆ ಅವ್ರನ್ನ ಚಂಪಾಕಲಿ.
ಹಾಂ ಸ್ವೀಟ್ ಆಯಿತು. ಅವಾಗ ಸಣ್ಣ ಇದ್ರಲ್ಲ,
ಅವಾಗ ಒಂಚೂರು ಪ್ಲಂಪಿ
చంపాకలి
ಹೌದಾ?
ಇತ್ತು.
అలా చంపాకలి ఎక్కడో చూసినట్లుంది.
ಆ ಕಡೆ ಈ ಕಡೆ ಯೆಲ್ಲೋ ಕಲರ್, ಮಧ್ಯೆ ವೈಟ್ ಕಲರ್ ಹಿಂಗೆ
ಎಲ್ಲ ಕೋವಾ దానిపైన చెరీ.
ಅದು ಜಿಲೇಬಿ. ಮಮ್ಮ ನೀನ್ ಹೇಳ್ತಾ ಜಿಲೇಬಿ.
ಏನಮ್ಮ
సన్నగా ఉంటుంది.
ಮಮ್ಮ, ನೀನು ಹೇಳಿದ್ದು ಜಿಲೇಬಿ.
నాకే మ్యాంగో బర్ఫీ.
ನೀ ಹೇಳಿದ್ದು ಸುತ್ತ ಆ ಕಡೆ ಮಧ್ಯ ವೈಟು.
ಸುತ್ತ ಅಲ್ಲ, ಆ ಕಡೆ ಈ ಕಡೆ ಇಲ್ಲಿ ನೋಡಿ.
ಏ
I'm the best inventor.
Two thousand thirty five ಆಡೋದು.
But this year they could have got the cup.
O D I Last year అది ఈ ఇయర్ కాదు.
O D I. I mean last year.
I mean అంటే అంటే
ಅವನು ನನ್ನ ಮಗ.
ಅಲ್ಲ,
ಈ ಗೋಡೆ ಒಂದು wicket.
ಅಯ್ಯೋ,
Mahirat is on the strike. Shoaib Akhtar, Pakistani bowler is
Pakistan.
ಏನಾಯ್ತು?
ಏನೋ ಹೇಳ್ತಾಳೆ Kannada ಅಂದಕ್ಕಿನ್ನ.
You are also. No, R C B Mahirat.
ಅಯ್ಯೋ,
Commentary, Kannada commentary.
Oh, white, white ball.
ಹೇಳ್ತಾಳೆ ಕಣೆ, ಬೆಳ್ಳುಳ್ಳಿ ಹೇಳಕ್ಕದೇನೋ ಹೇಳ್ತಾಳೆ ಕಣೆ.
Oh, cross ಹಾಕ್ಬಿಟ್ರು. ಇದು ಫೋರ್ ಸಿಕ್ಸ್ ಬೌಂಡ್ರೀಸ್.
ನಮ್ಮ ಅಣ್ಣ ಹೇಳಿ ಮಾವ ನನ್ನ ಇವ್ರಿಗೂ ಹಿಂಗೆ ಸ್ವಲ್ಪ ಕನ್ನಡ ಮಾತಾಡಕ್ಕೆ ಇದು ಮಾಡೋದು ಅಕ್ಕ ಹಿಂಗರೆದು.
ಐದು ರನ್ ಆಗಿದೆ.
ಏ ಬೆಳ್ಳುಳ್ಳಿ ಅಂತ ಕೊಡೆ,
ಆರ್ ರನ್ ಆಗಿದೆ. ಟೆಸ್ಟ್ ಮ್ಯಾಚ್ ಇದು.
ಈರುಳ್ಳಿ ಅಂತ ಕೊಡೆ.
ಓ, ಎಂತ ಶಾಟ್! ಪ್ಲಾಂಟ್ ಇರ್ಲಿಲ್ಲ ಅಂದಿದ್ರೆ ಫೋರೇ ಅದು.
ನೋಡ್ದ ಸಚಿನ್ ತೆಂಡೂಲ್ಕರ್
ಓ, ಇನ್ನೊಂದು ರನ್, ಇನ್ನೊಂದು ರನ್. ಸೆವೆನ್ ರನ್ಸ್ ಆಗಿದೆ ಟೋಟಲ್. ತಲಾ for a reason.
ಬುಯ್ಪಾಟಿ ಬಾಯ್ ಬಿಡ್ತಾನೆ
Hey, next, this is last three balls after side back. No test.
White ball.
ಯಾವತ್ತೇಳು? ಕೃಷ್ಣ ಜನ್ಮಾಷ್ಟಮಿ ಇದು.
Nine runs. Test match ನಾನು ಔಟ್ ಮಾಡಿ.
ಈ rupee.
ಇಲ್ಲ, ಕಾಮೆಂಟ್ರಿ ಮಾಡೋದ್ರಲ್ಲಿ ಬಿಸಿ.
ಲಾಸ್ಟ್ ಬಾಲ್ ಇಲ್ಲ.
I don't know.
ನನಗೆ ಗೊತ್ತಿಲ್ಲ ಅಪ್ಪ.
ನೋಡ್ದ, ಗೊತ್ತಿಲ್ಲಪ್ಪ
ಏ ಬಾಲರ್
ನನಗೆ ಗೊತ್ತಿಲ್ಲ.
ನೀನ್ ಹೇಳ್ತೇನಪ್ಪ
ಲಾಸ್ಟ್ ಬಾಲ್.
ವಿಕೆಟ್ ಕೊಡಿರಿ, ಏನಾದ್ರು ಮಾಡಿ.
ಇಂಗ್ಲೀಷ್ ನಂಗೆ ಗೊತ್ತಿಲ್ಲ ಕಣೋ ಅಂತ.
ಆಯ್ತು, ನಾನು ಕೈ ಎತ್ಕೊಂಡು ಹಾಕ್ತೀನಿ. Last ball.
ಆ ಕೈಯಲ್ಲಿ ಹಾಕಿ ನೀಟಾಗಿ.
ನಿಮ್ಮ ಅಪ್ಪ
ಆಯ್ತು, ಒಂದು ಮೂರು ಲ್ಯಾಂಗ್ವೇಜ್ ಆಗುತ್ತೆ. ಒಂದು ತೆಲುಗುಲಿ ಮಾಡೋ ಕಾಮೆಂಟ್ರಿ, ಆಮೇಲೆ ಒಂದು ಇಂಗ್ಲೀಷಲ್ಲಿ ಮಾಡ್ಬಿಡು. ನೋಡಿ, ಯಾರ್ಯಾರು ಬೇಕು ಅಂದ್ರೆ ಕರೀರಿ ಅಂತ ಹೇಳ್ತೀನಿ.
ಟೆನ್ ರನ್ಸ್ ಆಗಿದೆ. ಔಟ್ ಮಾಡಿ ಅಪ್ಪ.
ನೋಟ್ ಮಾಡಿಯಪ್ಪ.
ಅಯ್ಯೋ,
అయ్యో Ayush, why did you miss him? Catch.
Touch out.
Out out.
ಯಾಕೆ?
Leg byes. One run.
ಕನ್ನಡದ ಆವಾಗಲೇ ಕನ್ನಡದಲ್ಲೇ ಮಾತಾಡೋದು.
ಓಯ್
ಅಯ್ಯೋ, ಹೋಯ್ತು ಕಣ.
ಒಳಗೋಯ್ತಾ?
ಓ, ಇಲ್ಲಿ ಎಂತ
ಎಂತ ಆಯಿ ಎಂತ ಆಯ್ತು?
ಏನು ಏನು ಏನಂತಾರ?
ಎಂತ ಆಯ್ತು?
ಎಂತ ಅಪಘಾತ, ಎಂತ ಅಪಘಾತ, ಎಂತ
ಏನ್ ಮರ್ತದೆ ಹೇಳು.
ಎಂತ ಆಯ್ತು?
ಅಪಘಾತ.
ಆ, ಎಂತ ಅಪಘಾತ ಆಯ್ತು ಇಲ್ಲಿ.
ಅಪರಾಧ.
ಬಾಲರ್ಸ್.
ఆహాహాహా.
Wide because
ಆ it you touch.
how ma'am it came like this?
You touch. Reach out. Reach reach.
Reached.
Seven.
How much level? It will be no ball. It's coming here.
Hmm.
No run.
That two, uh, three lines. One, two, three. Ah, that is. Hey, that one.
అంత దూరం వచ్చావా?
ಅದು ವಾಟರ್ ಬೇಕಲ್ಲ, ವಾಟರ್ ಬ್ರೇಕ್.
ನೋಡಿ, ನಮ್ಮತ್ತೆ ಅವರೆಲ್ಲ ಡಿಸ್ಕಷನ್ ಮಾಡ್ತಾ ಇದ್ದಾರೆ ಇಲ್ಲಿ. ನೋಡಿ, ಮೊಬೈಲ್ ನೋಡ್ಕೊಂಡು ಡಿಸ್ಕಷನ್. ನಮ್ಮತ್ತೆ ಡಬಲ್ ಕೆಲಸ ಮಾಡೋರು. ಇದೇ ನಮ್ದು ಗ್ರಾಸ್ ರೂಟ್, ನಾವ್ ಆಡಿದ ಜಾಗ. ಫೈನಲಿ ರೂಪೇಶ್ ನಾನೇ ಗೆದ್ದಿರೋದು. ಆಯುಷ್ ನನ್ ನಂಬೇಡಿ.
ಇಲ್ಲ, ನಾನ್ ಗೆದ್ದಿರೋದು, ನಾನ್ ಗೆದ್ದಿರೋದು. ಮೈಕ್ ಡಿಸ್ಕನೆಕ್ಟ್ ಆಗಿದೆ. Look, mic is disconnected.
Bro, don't take. ಸುಂದರವಾಗಿದೆ. ಆಯುಷ್ ಮನೆಯಿಂದ ಚಾಮುಂಡಿ ಬೆಟ್ಟನು ನೋಡ್ಬೋದು. ಮೇಲೋಗೋಣ ಬನ್ನಿ. Don't disconnect. ಅಮ್ಮ, ನೋಡೋಕೆ ಎಷ್ಟು ಭಯಂಕರ. ಡಿಸ್ಕನೆಕ್ಟ್. ಅಮ್ಮ, ನೋಡೋಕೆ ಎಷ್ಟು ನೋಡಿ ಜಾಗ ಎಲ್ಲ ಹೆಂಗಿದೆ, ಭಯಂಕರವಾಗಿದೆ. ಆಯುಷ್ ಅವ್ರ ಮನೆ ಒಂಥರ ಮೇಲ್ ಮೇಲ್ ಹೋಗ್ಬೇಕು. ಇಲ್ಲಿ ನೋಡಿ ಬೆಟ್ಟ ಹೆಂಗೆ ಇಲ್ಲಿಂದಾನೆ ಹೆಂಗ್ ಕಾಣಿಸುತ್ತೆ, ಕ್ಲಿಯರ್ ಆಗಿ ಕಾಣಿಸುತ್ತೆ ಬೆಟ್ಟ. Nothing will happen. Please ಸ್ವಲ್ಪ ಫಾಸ್ಟ್ಲಿ. ಇಲ್ಲಿ ನನಗೆ ಜೀವ ಡಗ್ ಡಗ್ ಅಂತ ಇದೆ. ಅಯ್ಯೋ ಮಮ್ಮಿ, ಏನ್ ನಿಮ್ಗೆ ಹೇಳೋಕೆ ನಾನು ಇಬ್ಬರು ಒಟ್ಟಿಗೆ ಹೋಗ್ಬೇಕು. ನೋಡಿ ಹೆಂಗಿದೆ ಎಲ್ಲ, ಫುಲ್ ಮೈಸೂರ್ ನೋಡ್ದಂಗ ಅನ್ಸುತ್ತೆ. What is that? Something there, no? Flowers there. Huh? Swimming. Not there. ನೋಡಿ ಅಲ್ಲಿ ಕ್ಲೌಡ್ಸ್, ಮರ ಇಲ್ಲಿಲ್ಲ ಅಂದಿದ್ರೆ ಚೆನ್ನಾಗಿ ತೋರಿಸ್ತಾ ಇದೆ. ಗೋವಿಂದ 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 ಗೋವಿಂದ. ಇನ್ನ ನನ್ಗೆ ಲೆವೆನ್ ಇಯರ್ಸ್ ಅಷ್ಟೇ. ನನ್ ಪ್ರಾಣ ಕಳ್ಕೊಳ್ಳೋಕ್ ಇಷ್ಟ ಇಲ್ಲ ನನ್ಗೆ ಅಮ್ಮ.
ಒಂದೇ ಸಮ ಮಾಡಿದ್ರೆ
I do commentary of kebab recipe, and it's Indian recipe.
Why you will teach me?
I know maths, I'm topper in maths. Ayush, come. Uh, I won't eat this much. Uh-huh. I came to the morning this road only.
Ayush, come sit with me now, please.
ಹೋಗ್ ತಿನ್ಬೇಕಂತ ತಿನ್ನು, ಹೋಗಿ ಅವ್ನ ಜೊತೆ ಕುತ್ಕೊಂಡು. ಏನಂತ ಏನಂತ?
ಓಡ್ಬಿಟ್ರೆ.
ಮಳೆ ಬರ್ತಾ ಇದೆ.
ಅದಕ್ಕೆ ಮಳೆ ಇದೆ.
<laughs> ಎಷ್ಟು ಒಳ್ಳೆ ಮಕ್ಕಳು ನಮ್ಮ ಮಕ್ಕಳು, ಎಷ್ಟು ಚೆನ್ನಾಗಿ ಓದ್ಕೋತಾ ಇದ್ದಾರೆ ಅಂತ. What you want? ಎಂತ ಬೇಕು? ಏನು ಹುಡುಕ್ತಾ ಇದೆಯಾ? ಮೈಕ್. ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನನ್ನ ಬೇರೆ ಎಲ್ಲ ವೀಡಿಯೋಗಿಂತ ಈ ವಿಡಿಯೋ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಯಾವಾಗಲೂ ನಾನು ತುಂಬ ವಾಯ್ಸ್ ಓವರ್ ಕೊಡ್ತಾಯಿದ್ದೆ, ಹಾಗಾಗಿ ನ್ಯಾಚುರಲಾಗಿ ಬರಲಿ ಅಂತೇಳಿ ವಿಡಿಯೋ ಹೇಗೆ ನಾನು ಶೂಟ್ ಮಾಡಿದ್ನೋ ಅದೇ ಥರ ವಿಡಿಯೋನ ನಾನು ಪೋಸ್ಟ್ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಆ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆದರೆ ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ಟೈಮ್ ಇದೇ ಥರ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕಾಗಿ thank you so much.